ಕೊಡಗಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆಯ ಬಗ್ಗೆ ಶಾಸಕ ಡಾಕ್ಟರ್ ಮಂತರ್ಗೌಡ ಆರೋಗ್ಯ ಇಲಾಖೆಯನ್ನು ಪ್ರಶ್ನಿಸಿದರು. ಕೆಡಿಪಿ ಸದಸ್ಯರೊಬ್ಬರು ಈ ಬಗ್ಗೆ ಪ್ರಶ್ನಿಸಿದಾಗ ಪ್ರಾಥಮಿಕ ಔಷಧಿಗಳನ್ನೇ ಸಂಗ್ರಹದಲ್ಲಿಟ್ಟುಕೊಳ್ಳದಿರುವ ಬಗ್ಗೆ ಮತ್ತು ಹೊರಗೆ ಚೀಟಿ ನೀಡುವ ಕ್ರಮವನ್ನು ಶಾಸಕರು ಪ್ರಶ್ನಿಸಿದರು. ಔಷಧಿ ಪೂರೈಕೆಯ ಟೆಂಡರ್ ಸಮಸ್ಯೆಯಿಂದ ಈ ರೀತಿಯಾಗಿದ್ದು, ಇದೀಗ ಔಷಧಿಗಳು ಲಭ್ಯ ಇದೆ ಎಂದು ಇಲಾಖಾ ಅಧಿಕಾರಿಗಳು ಉತ್ತರಿಸಿದಾಗ ಹಾರಿಕೆ ಉತ್ತರಗಳು ಬೇಡ, ಲಭ್ಯವಿರುವ ಔಷಧಿಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡಬೇಕು, ಪ್ರತಿ ಸಭೆಯಲ್ಲೂ ಇದೇ ಚರ್ಚೆಗೆ ಆಸ್ಪದ ನೀಡಬಾರದು ಎಂದು ಶಾಸಕರು ಎಚ್ಚರಿಕೆ ನೀಡಿದರು.
ಸರ್, ಮಾಡ್ತಾ ಇದೀವಿ ಸರ್ ಅದನ್ನ.
ಡ್ರಗ್ಸ್ ಎಲ್ಲ ಆಲ್ ಪಿ ಎಚ್ ಸಿಸ್ ಅಲ್ಲಿ ಏನ್ ಡ್ರಗ್ಸ್ ಇದೆ, ಎಷ್ಟು ಕ್ವಾಂಟಿಟಿ ಇದೆ ಅಂತ ಅವೈಲಬಿಲಿಟಿ ಎಷ್ಟಿದೆ?
ಸರ್, ಅಲ್ಲಿ ಅಲ್ಲಿ ಡಿಸ್ಪ್ಲೇ ಮಾಡ್ತಾರೆ ಸರ್, ಬಟ್ ಇಲ್ಲಿ ನಮ್ಮಲ್ಲಿ ಆನ್ಲೈನ್ ಅಲ್ಲಿ ಎಲ್ಲ ಗೊತ್ತಾಗುತ್ತೆ ಸರ್ ನಮಗೆ.
ಈಗ ಒಂದ್ ನಿಮಿಷ. ಅಲ್ಲಲ್ಲ, ನೀವು ಆನ್ಲೈನ್ ಅಲ್ಲಿ ಗೊತ್ತಾಗೋದು ನಮ್ ಕೆಲಸ ಅಲ್ಲ, ಸಾರ್ವಜನಿಕ ಗೊತ್ತಾಗೋದು ಹೇಳಿ ಅದು ಫಸ್ಟ್. What is ಅವೈಲ್ ಒಂದ್ ನಿಮಿಷ, ಯಾವ ಡ್ರಗ್ ಅವೈಲೇಬಲ್ ಇದೆ, ಯಾಕೆ ಬರೀತಾ ಇಲ್ಲ?
display ಮಾಡಿಸ್ತೀವಿ ಸರ್.
Okay, if writing higher antibiotics, higher level antibiotics ಪರವಾಗಿಲ್ಲ, ಯಾವ್ದು ಪೈಪ್ರಾಸಿಲಿನೋ ಅದೆಲ್ಲ ಇದ್ರೆ ಪರವಾಗಿಲ್ಲ. ಬಟ್ ಬೇಸಿಕ್ ಡ್ರಗ್ಸ್
ಅದು ಮಾಡಿಸ್ತೀವಿ ಸರ್.
ಕ್ರೋಸಿನ್ ಇರ್ಬೋದು, ಅಸಿಟಮೈನೋಫಿನ್ ಇರ್ಬೋದು, ಬೇರೆ ಬೇರೆ ರೀತಿಲಿ ಆ ಆ ಬೇಸಿಕ್ ಡ್ರಗ್ಸ್ ಆದ್ರೂ ನೀವು ಲಿಸ್ಟ್ ಕೊಟ್ಟಿಲ್ಲ ಅಂದ್ರೆ how will the patient know ಯಾವ್ದು ಅವೈಲೇಬಲ್ ಇದೆ, ಯಾವ್ದು ಅವೈಲೇಬಲ್ ಇಲ್ಲ ಅಂತ? ಎಲ್ಲ ಈಗ ನೀವು ಹೇಳ್ದಂಗೆ ಆಯ್ತಾ ಇಲ್ಲ ಅಂತ ನೀವು ಹೇಳ್ತೀರಾ, but on the ground ninety percent ನಮ್ಮ ಡಾಕ್ಟರ್ಸ್ಗಳು ಹೊರಗಡೆನೆ ಡ್ರಗ್ಸ್ ಬರೀತಾವ್ರೆ. ಪ್ರತಿ ಮೀಟಿಂಗ್ ಅಲ್ಲಿ ಇದೇ ಚರ್ಚೆ ಆಗುತ್ತೆ, ಪ್ರತಿ ಮೀಟಿಂಗ್ ಅಲ್ಲಿ ಇಲ್ಲ ಸರ್ ಅಂತೀವಿ, ಆಮೇಲೆ ಡ್ರಗ್ ಅವೈಲಬಿಲಿಟಿ ಇಲ್ಲ ಅಂತೀರಾ. ದಯವಿಟ್ಟು what is the drugs available, what is the ಇದು ಅಂತ ನೀವು ಒಂದು ಬೋರ್ಡ್ ಎಲ್ಲ ಪಿ ಎಚ್ ಸಿ, ಎಲ್ಲ ತಾಲೂಕು ಹಾಸ್ಪಿಟಲ್ ಅಲ್ಲಿ ಪ್ಲಸ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ನೀವು ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿ.
ಸುಮಾರು ಇಪ್ಪತ್ತೆರಡು ದಿನ ಮಕ್ಕಳಿಗೆ ಮಳೆಗಾಲದ ರಜೆ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಹೆಚ್ಚಳಕ್ಕೆ ಇಲಾಖೆ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಡಾಕ್ಟರ್ ಮಂತರ್ಗೌಡ ಪ್ರಶ್ನಿಸಿದರು. ಇದಕ್ಕುತ್ತರಿಸಿದ ಶಿಕ್ಷಣಾಧಿಕಾರಿಗಳು, ಮಕ್ಕಳಿಗೆ ಶನಿವಾರ ಪೂರ್ಣ ದಿನ ತರಬೇತಿ ನಡೆಸಲಾಗುತ್ತಿದ್ದು, ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ ವಿಶೇಷ ತರಗತಿ ನಡೆಸಲಾಗುತ್ತಿದೆ ಎಂದರು. ಕಳೆದ ಬಾರಿ ನಾಲ್ಕನೇ ಸ್ಥಾನ ಪಡೆಯಲಾಗಿದ್ದು, ಈ ಬಾರಿ ಎರಡು ಅಥವಾ ಮೂರನೇ ಸ್ಥಾನಕ್ಕೆ ಪ್ರಯತ್ನಿಸುತ್ತಿದ್ದೇವೆ ಎಂದರು. ಎಲ್ಲ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ನೀಗಲಾಗಿದೆ ಎಂದು ಅಧಿಕಾರಿ ಸ್ಪಷ್ಟನೆ ನೀಡಿದಾಗ, ದನಂಗಾಲ ಪ್ರಾಥಮಿಕ ಶಾಲೆಯಲ್ಲಿ ಒಬ್ಬರೇ ಪ್ರಾಧ್ಯಾಪಕರು ಕರ್ತವ್ಯದಲ್ಲಿರುವ ಬಗ್ಗೆ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷ ಅರುಣ್ ಮಾಚಯ್ಯ ಒತ್ತಿ ಹೇಳಿದರು. ಈ ಬಗ್ಗೆ ಗಮನ ಹರಿಸುವುದಾಗಿ ಶಿಕ್ಷಣ ಅಧಿಕಾರಿ ಭರವಸೆ ನೀಡಿದರು.
ಯಾವುದೇ ರೀತಿ ವೇಕೆನ್ಸಿ ತೋರಿಲ್ಲ ಸರ್. ಹಾಗಾಗಿ ಇಲ್ಲದ್ರೆ ವೇಕೆನ್ಸಿ ಫಿಲ್ ಆಗ್ತಿತ್ತು ಸರ್.
ಅದಕ್ಕೆ ಮುಂದಿನ ವರ್ಷಗಳಲ್ಲಿ ಅಲ್ಲಿ ಹದಿನೆಂಟು ಮಕ್ಕಳು ಪುನಃ ಇಪ್ಪತ್ತೈದು ಮಕ್ಕಳು ಆಗೋದಿಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಅದರ ಮುಖ್ಯ ಹತ್ರದಲ್ಲಿ ಮಾಯಮುಡಿ ಶಾಲೆ ಇದೆ, ಅಲ್ಲಿಗೆ ಕಳಿಸುವಂತ ಒಂದು ವ್ಯವಸ್ಥೆನ ಮಾಡಿದ್ದೀವಿ.
ಹ್ಞೂ ಸರ್. ಸರಿ ಸರ್. ಇ- ಇನ್ನು ಮ- ಮತ್ತೊಂದು ಸರ್, ಈಗ ಹೊಸದು ಒಂದು ನೂತನವಾಗಿ ಸರ್ಕಾರದ ಯೋಜನೆ ಅಂದರೆ ಸರ್, ಈಗ ಮೈಗ್ರೇಟ್ ಮತ್ತು ಮೋನೋಗ್ರೇಡ್ ಅಂತ ಒಂದು ಶಾಲೆಗಳು ಪ್ರಾರಂಭ ಮಾಡ್ತಾ ಇದ್ದಾರೆ ಸರ್. ಕೆ ಪಿ ಎಸ್ ಶಾಲೆಗಳಾಗಿ ಪರಿವರ್ತನೆ ಮಾಡುವಂಥದ್ದು ಸರ್. ಈಗ ನಮ್ಮಲ್ಲಿ ಮಡಿಕೇರಿಯಲ್ಲಿ, ಇದು ಕೊಡಗು ಜಿಲ್ಲೆಯಲ್ಲಿ ಮೂರು ಕೆ ಪಿ ಎಸ್ ಇತ್ತು ಸರ್. ಈಗ ಮತ್ತೆ ಐದು ಕೆ ಪಿ ಎಸ್ ಮಂಜೂರಾಗಿದೆ ಸರ್. ಇನ್ನೂ ಹೆಚ್ಚು ಕೆ ಪಿ ಎಸ್ಗಳನ್ನ ಮಂಜೂರು ಮಾಡ್ತೀನಿ ಅಂತ ಮೊನ್ನೆ ಸಭೆ ಕರೆದಿದ್ರು ಸರ್. ಹಾಗೆ ಹೇಳಿದ್ದಾರೆ ಮಾನ್ಯ ಸಚಿವರು. ಅಲ್ಲಿ ಏನು ಮೋನೋಗ್ರೇಡ್ ಅಂದ್ರೆ ಏನು ಅಂದ್ರೆ ಸರ್, ಒಂದು ಎರಡು ಮೂರು ಅನ್ನುವಂಥದ್ದು ನಲಿಕಲಿ ತರಗತಿ ಇತ್ತು ಸರ್.
ಮೂರು ಕ್ಲಾಸ್ನು ಕೂಡ ಒಟ್ಟಿಗೆ ಕೂರಿಸಿ ಪಾಠ ಮಾಡ್ತಿದ್ದೆವು ಸರ್. ಆ ಪದ್ಧತಿ ಬೇಡ ಅಂತ ಒಂದು ಸಪ್ರೇಟು, ಎರಡು ಸಪ್ರೇಟು, ಮೂರು ಸಪ್ರೇಟ್ ಮಾಡಿ ಸರ್. ಎಲ್ಲಿ ಮಕ್ಕಳ ಸಂಖ್ಯೆ ಬಿಲೋ ಟೆನ್ ಅಥವಾ ಫಿಫ್ಟೀನ್ ಇದೆಯೋ ಅಂಥ ಶಾಲೆಗಳನ್ನು ಒಂದು ಕಡೆ ಆ, ಕೇಂದ್ರೀಕರಿಸಿ ಒಂದು ಕೇಂದ್ರ ಶಾಲೆಯನ್ನು ಗುರುತು ಮಾಡಿ ಆ ಶಾಲೆಗೆ ಮರ್ಜ್ ಮಾಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ ಸರ್. ಅದನ್ನ ಕೆ ಪಿ ಎಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅದು ಪಟ್ಟಿನೂ ಕೂಡ ಕೊಟ್ಟಿದ್ದಾರೆ.
ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಸಂಬಂಧಿಸಿದಂತೆ ರಸ್ತೆ ಅಭಿವೃದ್ಧಿ ಬಗ್ಗೆ ಸಮರ್ಪಕ ಕ್ರಿಯಾ ಯೋಜನೆ ರೂಪಿಸುತ್ತಿಲ್ಲ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಅಸಮಾಧಾನ ವ್ಯಕ್ತಪಡಿಸಿದರು. ನಿಮ್ಮ ಎಸ್ಟಿಮೇಟ್ ಸರಿಯಿಲ್ಲ, ಮಳೆ ನಿಂತ ಕೂಡಲೇ ಕಾಮಗಾರಿ ಆರಂಭಿಸಬೇಕಿತ್ತು ಎಂದರು. ಪ್ರಮುಖ ರಸ್ತೆಗಳ ಕಾಮಗಾರಿ ಪ್ರಗತಿಯಲ್ಲಿರುವ ಬಗ್ಗೆ ಇಂಜಿನಿಯರ್ ಮಾಹಿತಿ ನೀಡಿದಾಗ ರಸ್ತೆಯನ್ನು ಕೂಡಲೇ ಪರಿಶೀಲಿಸೋಣ ಎಂದು ಉಸ್ತುವಾರಿ ಸಚಿವರು ಶಾಸಕರಿಗೆ ಹೇಳಿದರು. ಕೆಲವೆಡೆ ಕಳಪೆ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ ಅರುಣ್ ಮಾಚಯ್ಯ ಗಮನ ಸೆಳೆದರು. ಸಿದ್ದಾಪುರದಲ್ಲಿ ಇನ್ನೆರಡು ದಿನಗಳಲ್ಲಿ ಕಾಮಗಾರಿ ಮುಗಿಸಿ ಪೆರಂಬಾಡಿ ರಸ್ತೆ ಕೈಗೆತ್ತಿಕೊಳ್ಳುತ್ತೇವೆ ಎಂದು ಇಂಜಿನಿಯರ್ ಹೇಳಿದರು. ಗಾಳಿಬೀಡಿನಲ್ಲಿ ಭೂಮಿ ಪೂಜೆ ನಡೆದರೂ ರಸ್ತೆ ಕಾಮಗಾರಿ ಆರಂಭವಾಗದಿರುವ ಬಗ್ಗೆ ಕಿಡಿಕಾರಿದ ಶಾಸಕರು, ನೀವು ಉಪ್ಪಿಟ್ಟು ಕೇಸರಿಬಾತು ಕೊಟ್ಟು ಭೂಮಿ ಪೂಜೆ ಮಾಡುತ್ತೀರಾ, ನಮ್ಮನ್ನು ಪ್ರಶ್ನಿಸುತ್ತಾರೆ ಎಂದು ಗರಂ ಆದರು. ಸರ್, ಇನ್ನು ಮುಂದೆ ಭೂಮಿ ಪೂಜೆ ನಡೆಸಿದ ಮಾರನೇ ದಿನವೇ ಕಾಮಗಾರಿ ಆರಂಭಿಸದಿದ್ದರೆ ಪೂಜೆ ಮಾಡಿಸಬೇಡಿ ಎಂದು ಶಾಸಕರು ಸಚಿವರ ಗಮನ ಸೆಳೆದರು. ಇದೀಗ ಕಾಫಿ ಬೆಳೆಯುವ ಋತುವಾಗಿರುವುದರಿಂದ ಕೂಡಲೇ ರಸ್ತೆಗಳ ಅಭಿವೃದ್ಧಿ ಮಾಡಿ, ರೈತರಿಗೆ ತೊಂದರೆ ಕೊಡಬೇಡಿ ಎಂದು ಡಾಕ್ಟರ್ ಮಂತರ್ಗೌಡ ಅಧಿಕಾರಿಗಳಿಗೆ ಸೂಚಿಸಿದರು.
ಈಗ ನೀವು ಪೂಜೆ ಮಾಡಿಸ್ಬಿಡ್ತೀರಾ, ಶಾಮಿಯಾನ ಹಾಕಿ ಕೇಸರಿ ಬಾತ್ ಉಪ್ಪಿಟ್ಟು ಕೊಡಿಸ್ಬಿಡ್ತೀರಾ ಎಲ್ಲರಿಗೂ. ಅದಾದ್ಮೇಲೆ ಒಂದ್ ತಿಂಗಳಾದ್ಮೇಲೆ ಬರ್ತಾರೆ, ಒಂದು ಮಿಷಿನ್ ತಗೊಂಡು ಕೆರೆಗೆ ಬರ್ತಾರೆ. ಹಿಂಗೆ
ಇಲ್ಲ ಸರ್, ಆ ದಿನನೇ ತಂದಿದ್ದು ಸರ್. ಆಮೇಲೆ ಮಾಡಿದ್ರೆ ಎರಡು ದಿನ ಮಾಡ್ಬಿಟ್ಟು ಆಮೇಲೆ ತೆಗೆದ್ಬಿಟ್ರು ಸರ್.
ಇವತ್ತು ಯಲಕನೂರು ಹೊಸಳ್ಳಿ ರೋಡು ಪೂಜೆ ಮಾಡ್ದೋ, ಇವತ್ತು ಮಾಡಾದ್ಮೇಲೆ ಜನಕ್ಕೆ ನಿಮಗೆ ಒಳ್ಳೆ ಹೆಸರು ಬರಬೇಕು, ನಮಗೆ ಹೆಸರು ಸರಿಯಾಗಿ ಆಗ್ಬೇಕು ಅಂತಂದ್ರೆ start the work immediately.
Okay sir.
ನೀವು ಹದಿನೈದು ದಿವಸ ಇಪ್ಪತ್ತು ದಿವಸ ನೀವು ಅವ್ನ ತಲೆಗೂ ತಿನ್ನಲ್ಲ, ಅವನ ಮಾಡಪ್ಪ ಆರಾಮಾಗಿ ಮಾಡಿ ಆರಾಮಾಗಿ ಮಾಡಿ ಅಂತ. ಇವತ್ತು ಕೆಲಸ ಪೂಜೆ ಮಾಡಿದ್ರಲ್ಲ ಸಾಹೇಬ್ರ ಕೈಲಿ, ನಾಳೆಯಿಂದನೇ ಸ್ಟಾರ್ಟ್ ಮಾಡಿಸ್ಬೇಕಂತ ಹೇಳಿ ಎಲ್ಲೆಲ್ಲಿ ಸ್ಕ್ಯಾರಿಫಿಕೇಶನ್ ಆಗಬೇಕು. ಆಮೇಲೆ ಪ್ರಾಮ್ಸಿ ಕಾಮಗಾರಿಗಳು ಸ್ಟಾರ್ಟ್ ಆಯ್ತಲ್ಲ ಮೊನ್ನೆಯಿಂದ, ಯಾವ ಮಟ್ಟಕ್ಕೆ ಬಂದಿದೆ
ಸರ್? ವೈಡನಿಂಗ್ ಮಾಡಿದ್ದಾರೆ ಸರ್.
ಪ್ರಾಮ್ಸಿದು? ಮೊನ್ನೆ ಪೂಜೆ ಮಾಡ್ದಲ್ಲಪ್ಪ ಕೆಲವು ಏರಿಯಾಗಳು,
ಈ ನೆಲ್ಲೂರು ಮಾಡಿದ್ದಾನೆ ಸರ್, ಮಿಕ್ಸ್ ಹಾಕಿ ರೆಡಿ ಮಾಡಿದ್ದಾನೆ.
ಮುಕ್ಕೋಡ್ಲುವಿನ ಅರಣ್ಯ ಸಿಬ್ಬಂದಿಗಳು ಏಲಕ್ಕಿ ಗಿಡಗಳನ್ನು ನಾಶಪಡಿಸಿದ ಪ್ರಕರಣ ಕೆಡಿಪಿ ಸಭೆಯಲ್ಲಿ ಗಂಭೀರ ಚರ್ಚೆಗೆ ಕಾರಣವಾಯಿತು. ಈ ಬಗ್ಗೆ ಪ್ರಶ್ನಿಸಿದ ಡಾಕ್ಟರ್ ಮಂತರ್ಗೌಡ ಅವರಿಗೆ ಈ ಜಾಗವು ದೇವರ ಕಾಡಿಗೆ ಸೇರಿದ್ದೆಂಬ ದಾಖಲೆ ಇದೆ ಎಂದು ಅರಣ್ಯ ಅಧಿಕಾರಿಗಳು ಹೇಳಿದರು. ಆದರೆ ಸಣ್ಣ ಗಿಡಗಳನ್ನಷ್ಟೇ ಕಡಿದು ಹಾಕಲಾಗಿದೆ, ಮುಂದೆ ಒತ್ತುವರಿಯಾಗದಂತೆ ತಡೆಯುತ್ತೇವೆ ಎಂದು ಅಧಿಕಾರಿ ಹೇಳಿದಾಗ ಶಾಸಕರು ವಾಸ್ತವ ವಿಡಿಯೋವನ್ನು ಸಭೆಯ ಮುಂದೆ ಪ್ರದರ್ಶಿಸಿದ್ದರು. ಈ ಬಗ್ಗೆ ಎಸಿ ಕೋರ್ಟಿನಲ್ಲಿ ವ್ಯಾಜ್ಯ ಇತ್ಯರ್ಥವಾಗಲಿ, ನಾವು ರೈತರ ಪರ ನಿಲ್ಲಬೇಕೆಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು. ಆದರೆ ಕಂದಾಯ ಇಲಾಖೆಯಿಂದ ತಪ್ಪಾಗಿದ್ದರೆ ಕ್ರಮವಾಗಲಿ ಎಂದ ಡಾಕ್ಟರ್ ಮಂತರ್ಗೌಡ, ಏಲಕ್ಕಿ ಗಿಡಗಳನ್ನು ಕಡಿಯುವ ಮುನ್ನ ನೋಟಿಸ್ ಕೊಟ್ಟಿದ್ದೀರಾ ಎಂದು ಪ್ರಶ್ನಿಸಿದರು. ಸುರಕ್ಷಿತ ಅರಣ್ಯಗಳು ಈಗಲೂ ಒತ್ತುವರಿ ಆಗುತ್ತಲೇ ಇವೆ, ಈ ಬಗ್ಗೆ ನಿಮ್ಮ ತಕರಾರಿಲ್ಲ, ಬಡವರ ಮೇಲೆ ಗದಾ ಪ್ರಹಾರ ಸರಿಯೇ ಎಂದು ಡಾಕ್ಟರ್ ಮಂತರ್ಗೌಡ ಪ್ರಶ್ನಿಸಿದರು.
ನೋಟಿಸ್ ಕೊಟ್ಟಿಲ್ಲ ಅವ್ರಿಗೆ. Oral is not a notice.
When you are coming into any revenue department, any any land, it be it yours or mine or anybody ownership, ನೀವು ಅವ್ರಿಗೆ ನೋಟಿಸ್ ಕೊಟ್ಟು you have to prove or at least say that this is it. You have not given a notice. ಅಲ್ಲಿ ಪ್ರೊಸೀಜರಲ್ ಲ್ಯಾಪ್ಸ್ ಅಲ್ಲಿ ನೀವು you cannot claim. Might might be on rules it is yours, but ಯಾರಾದ್ರೂ ನಿಮ್ಮ ಅರಣ್ಯ ಅಧಿಕಾರಿಗಳು ಕೊಟ್ಟವರ? ಇಲ್ಲಿ ನಿಮ್ಮ ಲೋಕಲ್ ಅಧಿಕಾರಿಗಳು ಎಲ್ಲ ಅವ್ರೀಗ without giving notice, at least one week notice to prove ownership ಮಾಡಿದಿದ್ರೆ ಅದು ಅವಕಾಶ ಕೊಡ್ಬೇಕಲ್ಲ ನಾವು. ಕೊಟ್ಟಿದ್ರ ಯಾರು ಅರಣ್ಯ ಅಧಿಕಾರಿ ಅಲ್ಲಿಗೆ?
ಸರ್, ಅದೊಂದು ವಿಚಾರ ಸರ್. ಸರ್, ಒಂದು ವಿಚಾರ ಸರ್, ಅದು ಆಕ್ಚುಲಿ ಹೊಸ ಒತ್ತುವರಿನ ತಡೆ ತಡಿಲಿಕ್ಕೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಧಿಕಾರ ಇದೆ ಸರ್. ಅಲ್ಲಿ ಅವರು ಅಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದಾಗ ಪ್ರಿಲಿಮಿನರಿ ರಿಪೋರ್ಟ್ ಏನ್ ಬಂದಿದೆ ಅಂತ ಹೇಳಿದ್ರೆ ಸರ್, ಅವ್ರು ಕ ನೆಡ್ತಾ ಇದ್ದು ನೇಕೆಡ್ ಸೀಡ್ಲಿಂಗ್ಸ್ ಸರ್, ನಮ್ಗೆ ಸಿಕ್ಕಿರೋದು ತುಂಬಾ ಹಳೆಯ ಸೀಡ್ಲಿಂಗ್ಸ್ ಅಲ್ಲ. ಹೊಸ ಒತ್ತುವರಿನ ಸ್ಟಾಪ್ ಮಾಡ್ಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಒಂದು ಅಧಿಕಾರ ಇದೆ ಸರ್. ಎರಡನೇದು, ಏಲಕ್ಕಿ ಗಿಡ ಆ ಟೈಮಲ್ಲಿ ಸ್ವಲ್ಪ ಹೋಗಿರೋದು ಸತ್ಯ ಇದೆ ಸರ್. ಮತ್ತೆ ಹೋಗಿ ಅಲ್ಲಿ ನೋಡಿದಾಗ ಏಲಕ್ಕಿ ಗಿಡ ಒಳಗಡೆ ಹಂಗೆ ಇದೆ ಸರ್, ಒಳ್ಳೆ ಹೊಸ ಚಿಗುರು ಬರ್ತಾ ಇದೆ ಸರ್. ಏಲಕ್ಕಿ ಗಿಡಕ್ಕೆ ಯಾವುದೇ ನಾಶ ಇವಾಗೂ ಆಗಿಲ್ಲ ಸರ್.
ಏ ವಿಡಿಯೋಸ್
ಸರ್ ಸರ್ ದಯವಿಟ್ಟು ಸರ್, ಪ್ಲೀಸ್ ಪ್ಲೀಸ್ ದಯವಿಟ್ಟು ಸರ್, ನೀವು ದಯವಿಟ್ಟು ರಾಂಗ್ ಬರಬೇಡಿ.
ಇಲ್ಲಿ ವಿಡಿಯೋ ಹಾಕ್ಬೋದಾ? ಇಲ್ಲಿ ವಿಡಿಯೋ ಹಾಕ್ಬೋದಾ ಇಲ್ಲಿ?
ಒಬ್ಬನ ರೈತನ ಭವಿಷ್ಯದ ಪ್ರಶ್ನೆ ಇದೆ.
ವಿಡಿಯೋ
ರೈತರ ಬಗ್ಗೆ ನಮಗೂ ಹಂಡ್ರೆಡ್
ನೀವು ಅವ್ರ ನಾಲೆಡ್ಜ್ಗೆ ಬಂದಿಲ್ವಲ್ಲ, ನಿಮ್ಗೇನ್ ಗೊತ್ತಿರೋದು?
ನೋಡಪ್ಪ,
ಏನ್ ಗೊತ್ತಿರೋದು ಬೇಕಲ್ಲ.
ಅಲ್ಲ, ಈಗ ಈಗ
ಏನು ಈ ಮೂವತ್ತು ವರ್ಷದ ಗಿಡ ಕದ್ಬಿಟ್ಟು ಅವರು ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ ರೈತರು?
sixty sixty four A ಡೆವಲಪ್ಮೆಂಟ್
ಅವ್ರ ನಾಲೆಡ್ಜ್ ಬಂದಿಲ್ಲ. ರೈತನ ಗೋಳು ಯಾರು ಕೇಳಾರು? ನಮ್ಮನ್ನ ಅದಕ್ಕೆ ಕೆ ಡಿ ಪಿ ಕರ್ಸಿರೋದು, ಬೆಳೆಸಿರೋದು ಸರ್ಕಾರ.
ಸರ್, ಹೊಸ ಎನ್ಕ್ರೋಚ್ಮೆಂಟ್ ನ ಸ್ಟಾಪ್ ಮಾಡ್ಲಿಕ್ಕೆ ಇದೆ ಸರ್. ಇವಾಗ ಹೊಸದಾಗಿ ನನ್ನ ಲ್ಯಾಂಡ್ ಒಳಗಡೆ ಯಾರು ಬರ್ತಾ ಇದ್ರೆ ಅವ್ರನ್ನ ಸ್ಟಾಪ್ ಮಾಡುವಂತ ಇದಿರುತ್ತಲ್ಲ ಸರ್, ಅದೇ ತರ we stop ಹೊಸ encroachment.
ಇಲ್ಲಾಂದ್ರೆ ನಾವು ನಾವು ಬಂದಿರ್ತೀವಿ ವಿಚಾರಕ್ಕೆ. ಸುಮ್ಮನೆ ಇವ್ರು ಹಾಕಿ ಉತ್ತರ ಕೊಡೋದು, ನಾವು ಹಾಕಿದ ಕಾಪಿ ಹಿಡ್ಕೊ ಹೋಗೋದ.
So beat foresters main job ಅದೇ ಇರ್ತದೆ ಸರ್. ಯಾರಾದ್ರು ಹೊಸ, ನಮ್ಮ ಮ್ಯಾನ್ಯುವಲ್ ಅಲ್ಲೂ ಇದೆ, ಹೊಸದಾಗಿ ಯಾರಾದ್ರು ಒತ್ತುವರಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ರೆ ಅಲ್ಲೇ ಅವ್ರನ್ನ ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಡ್ಯೂಟಿ ಗೈಡ್ಲೈನ್ಸ್ ಅಲ್ಲಿ ಇದೆ ಸರ್.
ರೈತರ ಭವಿಷ್ಯ ರೈತರ ಪ್ರಶ್ನೆ
ಅಲ್ಲ, ಅವ್ರನ್ನ ಸ್ಟಾಪ್ ಮಾಡಿ ಇದನ್ನ.
ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ, ಅವ್ರಿಗೆ ಕಾಂಪನ್ಸೇಷನ್ ಏನು ಕೊಡ್ಬೇಕಂತ.
ದೊಡ್ಡ ಗಿಡಗಳಿಲ್ಲ ಸರ್, ಚಿಕ್ಕ ಗಿಡಗಳಿವೆ. ಅದಕ್ಕೆ ಅಂತಾನೆ ಎನ್ಕ್ವೈರಿ ಮಾಡ್ತಿದ್ದಾರೆ ಸರ್.
ಚಿಕ್ಕದಲ್ಲ ಸರ್ ಪೊನ್ನಣ್ಣ ಸರ್, ತುಂಬಾ ದೊಡ್ಡದು ಸರ್ ಅದು.
ಫೈನಲ್ ರಿಪೋರ್ಟ್ ಬಂದಾದ್ಮೇಲೆ ಬೇಕಾದ್ರೆ.
ನೀವು ನೀವು ನೋಡಿದ್ರೆ ನಿಮ್ಗೆ ಗೊತ್ತಿಲ್ಲ, ಅದು ತುಂಬಾ ನೋಡಿದ್ರಲ್ಲ, ತುಂಬಾ ಚಿಕ್ಕದಂದ್ರೆ ಪಾಪ ಆ ಮನುಷ್ಯ ಸಾಯ ವಯಸ್ಸಾಗಿದೆ. ಇನ್ನು ಅವ್ರು ಅವ್ರ ಗಿಡ ಬೆಳೆದ ಯಾವಾಗ, ಅವ್ರು ಕೊಡೋದು ಯಾವಾಗ, ಅವನ ಜೀವನ ಮಾಡೋದು ಹೇಗೆ? ವಿತೌಟ್ ನಾಲೆಡ್ಜ್ ಇಲ್ಲ ಅವ್ರು. ಇವ್ರಿಗೆ ಏನಾದ್ರು ಬಂದು ಸೇರ್ ಅಂತ ಬಲವಂತವಾಗಿ ಏನಾಗಿದ್ರೆ ಅವ್ನು ಏನೋ ಕಾನೂನು ಮಾಡಿ ನಾವು ಕಾನೂನು ಎಮ್ ಎಲ್ ಎ ಸಾಹೇಬ್ರೆ.
channel through. See, when we make a mistake, we accept it. ನಾವು ತಪ್ಪು ಮಾಡಿದ್ರೆ ಅಂತ ಒಪ್ಕೊಂಡ್ರೆ ನೀವು ದೊಡ್ಡವರಾಯ್ತೀರಾ. ನೀವು ತಪ್ಪು ಮಾಡಿದ್ದೀರ ಅಂತ ಪ್ರೊಸೀಜರ್ ಎಲ್ಲ ಸಿ ರೆವಿನ್ಯೂ ರಿಸರ್ವ್ ಫಾರೆಸ್ಟ್ ಒತ್ತುವರಿ ಆಗಿದೆ ಎಷ್ಟೋ ಕಡೆ, ಈಗಲೂ ಈಗಲೂ ನಡೆದಿದೆ. ಹೊಸ ಒತ್ತುವರಿ ಅಲ್ಲ, ಹಳೆ ಒತ್ತುವರಿ. But there is a process. Demarcation ಮಾಡಬೇಕು, ಸರ್ವೆ ಆಗಬೇಕು. ಅವ್ನು ಯಾರೋ ಒಂದು ಸೇಡ್ ತೀರಿಸ್ಕೊಳ್ಳೋಕೆ ಅವ್ನು ಹೇಳ್ಕೊಂಡ ಮಾತಾಡ್ಕೊಂಡ್ರ ಅಂತಂದ್ರೆ ಏನ್ರಿ ಇದು? ಪೊಲೀಸರು ಎದುರ್ಕೋತಾರೆ ಅನ್ಕೊಂಡಿದ್ದು, ಈಗ ದುಶ್ಮನ್ಗಳಾಗಿರೋದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಹೇಳಿಲ್ಲ.